ಹಾಂ, ಎಂತ ಮರ್ರ, ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನು ತಲೆ ಬಿಸಿ ನಂಗಾಗಿದೆ, ನಿಮ್ಗೆ ಯಾವಾಗ ನೋಡಿದ್ರು ತಮಾಷೆಗೆ. ಆ ತಮಾಷೆಗೆ ಅಲ್ಲದೆ ಮತ್ತೆಂತ ಅದ? ಹೆಂಡ್ತಿನಲ್ಲಿ ಬಿಟ್ಕೊಂಡು ಇಲ್ಲಿ ಮಲ್ಕೊಂಡು ಜ್ಞಾನ ಮಾಡ್ತಿದ್ದೀಯೇನೋ ಕೇಳ್ತಿದ್ದೀರಿ. ಅಲ್ಲ, ನಂಗೆ 108 ಕೆಲಸ ಬೇರೆ ಅದಾವ ಮಾರ್ರ, ಎಂತಕ್ಕೆ ಅದ್ರ ಸುದ್ದಿನೇ ಜ್ಞಾನ ಮಾಡ್ತಾ ಇರಲಿ? ನಿನ್ನೆ ಮೊನ್ನೆ ಮದುವೆ ಆದವನಿಗೆ ಹೇಳ್ದಂಗೆ ಹೇಳ್ತಿದ್ದೀರಿ. ಹಂಗಷ್ಟು ಜ್ಞಾನ ಮಾಡೋವಾಗಿದ್ರೆ ನಾನೇ ಹೋಗಿ ಕರ್ಕೊ ಬರ್ತಿದ್ದೆ ಆತಾ. ಹಾಂ, ನೀವು ಒಬ್ರು ಹಂಗೆ ಹೇಳ್ತೀರಿ, ಒಬ್ರು ಹಿಂಗೆ ಹೇಳ್ತೀರಿ. ಕರ್ಕೊ ಬಾ ಅಂತ ಕೆಲವ್ರು ಹೇಳಿದ್ರೆ ನಮ್ಮ ಪಾಪಣ್ಣಣ್ಣು ಒಬ್ರು ಹಾಗೆ ಅಂತಾರೆ, ಮತ್ತು ಕೆಲವರೆಲ್ಲ ಬೇಡೇ ಬೇಡ ನೀ ಮಾಡೋದೇ ಸರಿ ಅಂತಿದ್ದೀರಿ. ಎಂತ ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಪಾಪಣ್ಣಣ್ಣ ಹೇಳ್ದಂಗೆ ಯಾವುದಂತೂ ಮಾವು ಹೊರಟಿದೆ, ತಿಳುವಳಿಕೆ ಇಲ್ಲ, ಅಲ್ಲೇ ಇರ್ತದೆ ಅಂದರೆ ಹಾಗೆ ಬಿಟ್ಕೊಂಡಿರೋಕ್ಕಾಗ್ತದನ? ಮಾತಾದ ಕೊಬ್ಬಳಿಗೆ ಎಲ್ಲ ನನಗೂ ಬರ್ತದೆ. ಅದು ಅಲ್ಲದೆ ನಮ್ಮ ಮನೇಲಿ ನಮ್ಮ ಅಮ್ಮ ಕೇಳ್ಬೇಕಾತಲ್ಲ. ನೋಡ್ತೀನಿ ಹಂಗಂತೇಳಿ ಈಗ ಬೇಗ ಹೋಗಲ್ಲ, ಇನ್ನೊಂದು ವಾರ ನೋಡ್ತೀನಿ.
ಏನ್ರಿ ಮಾರ, ನಾ ಅಲ್ಲೆಲ್ಲ ಹುಡುಕ್ ಬಂದೆ, ಇಲ್ಲಿ ಕೂತ್ಕೊಂಡಿರಾ? ಇಲ್ಲಡಿಲ್ಲ, ಪಲ್ಲವಿ ಅಪ್ಪ ಫೋನ್ ಮಾಡ್ಯಾರೆ, ಎಂತದ ನಿಮ್ಮ ಹತ್ರನೇ ಮಾತಾಡ್ಬೇಕು ಅಂದ್ರೆ ತಗೊಳ್ಳಿ.
ಹಾಂ, ಅಲೇಸಿದ್ರ ಮಾವು ಫೋನ್ ಮಾಡ್ಯಾರಂತಲ್ಲ, ಎಂತಕ್ಕಿರ್ಬೋದು? ಬಹುಶಃ ಕರ್ಕೊ ಬರ್ತಾ ಇದಾರೇನ, ನೋಡೋಣ ಎಂತ ಆತದಂತ. ಇಲ್ಲೇ ಮಲ್ಕೊಂಡು ಅಲೇಸ್ಕಿತೀನಿ. ಹಂಗೇನಾರು ಇದ್ರೆ ಅಮ್ಮ ಕೂಡಲೇ ಬಂದು ಹೇಳ್ತದೆ ನನಗೆ.
ಎಂತದೆ ನೀನೇ ಮಾತಾಡ. ಓನೆ, ಹಾಂ, ಹಲೋ ಹಲೋ ಹಲೋ, ನಾನು ಇಲ್ಲೇ ನಿಂಗಣ್ಣ. ಇದು ಪಲ್ಲವಿನ ಕಳಿಸ್ಕೊಟ್ಟೆ, ಈಗ ಇಲ್ಲಿ ತಂದು ಹೊಳೆದಾಡಿಸ್ಬಿಟ್ಟೆ. ಅಷ್ಟೊತ್ತಿಂದ ಫೋನ್ ಮಾಡ್ತಿದ್ದೀನಿ, ಅವು ಕೊಲ್ ಬಿದ್ದಿದ್ದು ನೆಟ್ವರ್ಕೇ ಸಿಕ್ಕಲ್ಲ ಒಂದೊಂದು ಸತಿ. ಬಂದ್ರೇನ ಈಗ ಮನೆ ಹತ್ರ ನಾನೇ ಕರ್ಕೊ ಬರ್ಬೇಕು ಅಂತ ಮಾಡಿದ್ದೆ ಮಾರ್ರೆ. ಎಂತಕ್ಕೋ ಅರ್ಜೆಂಟ್ ಒಂಚೂರು ತಾಲೂಕು ಆಫೀಸಿಗೆ ಹೋಗ್ಬೇಕಾಗ್ಯದೆ, ಮತ್ತು ತಡ ಆಗ್ತದೆ ಅಂಥೇಳಿ ಅವರೇ ಇಬ್ಬರು ತಾಯಿ ಮಗಳನ್ನ ಕಳ್ಸೀನಿ. ಅದು ಅದಕ್ಕೆ ಸ್ವಲ್ಪ ಹುಷಾರಿರಲ್ಲ ಪಲ್ಲವಿಗೆ, ಎಂಥದೋ ಸಣ್ಣ ಹೊಟ್ಟೆ ನೋವು ಅಂತಿತ್ತು, ಹಾಗಾಗಿ ಮೊನ್ನೆ ಕಳಿಸ್ಲ. ಅನಿಲಗೂ ಫೋನ್ ಮಾಡಿದೆ, ಫೋನೇ ತಗೊಂಡ್ಲ, ಫೋನೇ ತಾಗ್ಲ. ಒಂಚೂರು ಹೇಳಿ ಆತ, ಬರ್ತಾರೆ ಬಂದ್ರೇನೀಗ. ಅಯ್ಯೋ, ಮೊನ್ನೆ ಬರದೇ ಇದ್ದಿದ್ದಕ್ಕೆ ಸಿಟ್ಟು ಮಾಡ್ಕೊಳೋದು ಬೇಡ ಅಂತ ಹೇಳಿ ಹಂಗೆ ಹುಷಾರಿರಲ್ಲ, ಹಂಗಾಗಿ ಇಲ್ದಿದ್ರೆ ಕರ್ಕೊಬಂದು ಬಿಡ್ತಿದ್ದೆ. ಇಲ್ಲಪ್ಪ, ಸಿಟ್ಟೆ ಅಂತಕ್ಕೆ ಸಿಟ್ಟು ಅಂತ ಮಾಡಲ್ಲ. ಮತ್ತೆ ಹುಷಾರಿದ್ದೀರಾ? ಹಾಂ ಹಾಂ, ಹುಷಾರಿದ್ದೀವಿ ಹುಷಾರಿದ್ದೀವಿ. ನಿಮ್ಮ ಮನೇಲೆಲ್ಲ ಹುಷಾರಿದ್ದೀರನಾ? ಹಾಂ ಹಾಂ, ಫೋನ್ ಇಡ್ಲಾ?
ಎಂತ ಅಂದ್ರೆ?
ಇಲ್ಲೇ ನಿಂತಳಿ, ನಿಂಗೇನು ಕಿವಿ ಹೋಗಿತ್ತಾ? ಕೇಳಿಸ್ಲ ನಿಂಗೆ? ಅದನ್ನು ಮತ್ತೊಂದು ಸತಿ ನನ್ನ ಬಾಯಲ್ಲೇ ಕೇಳ್ಬೇಕಾ?
ತಾಯಿ ಮಗಳು ಬಂದ್ರಂತೆ. ಹೊಳೆದಾಡಿಸಿ ಅಂಥದ್ದು ತಾಲೂಕು ಆಫೀಸಲ್ಲಿ ಕೆಲಸ ಅಂತೆ, ಅದೇ ಅಂಥದ್ದು ನಂಗೆ ಗೊತ್ತಿಲ್ಲ, ಹಾಗಾಗಿ ನಂಗೆ ಬರೋಕ್ಕಾಗಲ್ಲ, ಅವರೇ ಇಬ್ಬರು ತಾಯಿ ಮಗಳನ್ನ ಕಳ್ಸೀನಿ, ಈಗ ಬಂದ್ರೇನ ಅಂದರು. ಬಂದ್ರೇನ ಬೀಗ್ರು ಹೋಗಿ ನೋಡು, ಉಪಚಾರಕ್ಕೆಲ್ಲ ಸಮ್ ಮಾಡ್ಕ್ಯ.
ಓ ಹೌದನ್ರಿ, ಬಂತೇನು ಪಲ್ಲವಿ. ಅದೇ ನೋಡಿದೆ ಏನು. ಓ ಅಲ್ಲೋಡಿ ಅಲ್ಲಿ ಬತ್ತಾದರೆ ಬಂದಾಗಿ ಇವತ್ತು ಇಷ್ಟು ಹೊತ್ತುಣ್ಕೆ ಬಂದಾರಲ್ಲ.
ಹೊತ್ತುಣ್ಕೆ ಬಂದರೆ ಅಂದರೆ ನಿನ್ನ ಮಗನ ಕಾರ ಹಂಗದೆ, ಪೊಷ್ಟಿಂದ ಹೀಗೆ ಮಾಡೋದು ಬಿಟ್ಕೊಂಡು ಅವಾಗ ಸಲ್ಗಿ ಕೊಟ್ಕೊಂಡ ಈಗ.
ಬಂದ್ರು ಬಂದ್ರು, ಸ್ವಲ್ಪ ಸುಮ್ಮನೆ ಇರಿ ಮಾರ. ಬಲ್ಲಿ ಬಲ್ಲಿ ಒಳಗೆ ಬಲ್ಲಿ. ಪಲ್ಲವೇ ಇಷ್ಟು ಹೊತ್ತುಣ್ಕೆ ಬಂದಿರ ಅಲ್ಲ, ಒಂದಕ್ಕೆ ಒಳ್ಳೇದೇ ಆತು. ಬಿಸಿಲು ಅಂದ್ರೆ ಏನ ಮಳೆಗಾಲ ಅಂತ ಹೇಳೋಕ್ಕಾಗಲ್ಲ, ಹಂಗೆ ಬತ್ತಾದೆ. ಬಲ್ಲಿ ಈಚೆ ಬಲ್ಲಿ ಕೂತ್ಕೊಳ್ಳಿ. ಅದು ಲೇಟಾಗಿ ಬಂದರೆ ಮತ್ತು ಇವರು ಎಲ್ಲಿಗಾರು ಹೋಗಿರ್ತಾರೇನೋ ಅಂಥೇಳಿ ಬೇಗನೆ ಬಂದು. ಇವರೆಲ್ಲದಾರೆ ಮುಲ್ಕಿಂಡನೆ ಹಿಂದೆ ಅಂತಕ ಹೇಳೋದು ತಡ ಆಗಿದೆ. ಕರಿತೀನಿ ಕರಿತೀನಿ ತಡೀರಿ, ಕೂತ್ಕೊಳ್ಳಿ ಈಚೆ ಕೂತ್ಕೊಳ್ಳಿ ಬಲ್ಲಿ. ಮುದ್ದಣ್ಣೆ ಬತ್ತ ಬತ್ತ ಭಾಳ ಒಂಥರ ಆಗೋದೆ ನೀನು. ಗಂಟೆ ಎಷ್ಟಾಗಿದೆ ನೋಡಿಯ? ಪಲ್ಲವಿ ಆದ್ರೆ ಅಮ್ಮ ಅಲ್ಲಿಂದ ಇಲ್ಲಿಗೆ ಬಂದಾರೆ, ನೀ ಇನ್ನೂ ಮುಲ್ಕಿಂಡೆ ಇದ್ದೀಯಲ್ಲ, ಏನು ಕಲಿಕಂಡಿಯ ಹೇಳ ಹೇಳಲ್ಲ, ಹೆರ್ಗೆ ಬಂದು ಮಾತಾಡ್ಸ.
ಹ್ಞೂ ಹ್ಞೂ ನಮ್ಮ ಬರ್ತೀನಿ. ರಾತ್ರಿ ಮಲಗಿ ತಡ ಆಗಿತ್ತು ನಿಂಗೆ ಗೊತ್ತಲ್ಲ. ಬರ್ತೀನಿ, ನೀವು ಹೋಗು, ಬಂದೆ ಹೋಗು.
ಪಕ್ಕನ್ ಬಾ ಬಾ ನೀನು. ಹಿಂಗಂತ ಕಂಡಿದ್ರೆ ಸ್ವಲ್ಪ ಹಿಟ್ಟು ಹೆಚ್ಚೆ ಮಗ್ತಿದ್ದೆ ನಾನು. ಇನ್ನೂ ಮಲಗ್ದಲ್ಲಿಂದ ಹೇಳ ನೀವು. ನಂಗಾದ್ರೆ ಹೇಳ್ತಿರ್ತಿದ್ರಿ ಬೇಗ ಹೇಳ್ಬೇಕು, ಜಾಸ್ತಿ ಹೊತ್ತು ಮಲಗಬಾರ್ದು ಹಂಗೆ ಹಿಂಗೆ ಅಂತ. ನಾನು ಎದ್ದು ಅಲ್ಲಿಂದ ಇಲ್ಲಿಗೆ ಬಂದರೂ ಇನ್ನೂ ಮಲಗ್ದಲ್ಲಿಂದ ಹೇಳ. ಮುದ್ದಣ್ಣೆ ಎಂತ ಮಾಡ್ತಿದ್ದೀಯಾ? ನಿನ್ನ ಅತ್ತೆ ಬಂದಾರೆ ಇಲ್ಲಿ, ಪಲ್ಲವಿ ಹೇಳನೆ ಹೇಳ, ಅವ್ನು ಬರೋಕೆ ಹೇಳ ಈಚೆಗೆ.
ಬಂದೆ ಬಂದೆ ಅಮ್ಮ ಬಂದೆ.
ನಾನು ಮಾತಾಡ್ತಾನೆ ಇದ್ದೀನಿ, ಸುಮ್ಮನೆ ಹೋಗ್ತಿದ್ದೀರಲ್ಲ. ಒಂದು ದಿವಸ ಲೇಟ್ ಆಗಿದ್ದಷ್ಟೇ, ಮತ್ತು ಹಾಗೆ ಸಿಟ್ಟು ಮಾಡ್ಕೋಬಾರ್ದು ಅಂತಲೇ ಬೆಳಿಗ್ಗೆ ಎದ್ದಳೆ ಬಂದೀನಿ. ತಿಂಡಿ ಸತ ತಿನ್ಲ. ಅಮ್ಮನು ಪಾಪ ಹಾಗೆ ಬಂದದೆ, ಎಷ್ಟು ಕೆಲಸ ಇತ್ತು ಅದಕ್ಕೆ. ನಾನು ಒತ್ತಾಯ ಮಾಡಿ ಕರ್ಕೊ ಬಂದೆ ಅದನ್ನು. ಅದು ಕತ್ಲಿಗೊಂಚೂರು ಮಲ್ಗ ತಡ ಆತ್ರಿ. ತಡ ಆತಂದರೆ ಒಂದು ಕೆಲಸ ಆತು. ಹಲಸಿನಕಾಯಿ, ಬೆಳೂನ್ ಹಲಸಿನಕಾಯಿ ಬೆಳೆದವು ಹಪ್ಪಳಕ್ಕೆ ಅಂತ ಮೊನ್ನೆ ಕೇಟ್ಕಿ ಬಂದು ಹಾಕೀನಿ. ನಿನ್ನೆ ಅನ್ಬೇಕಾರೆ ಅವು ಒಳ್ಳೆ ಒಂದು ಸ್ವಲ್ಪ ಸ್ವಲ್ಪ ಸೀಂಕ್ಲು ಸೀಂಕ್ಲು ಆಗದ. ಕಡಿಕೆ ಕತ್ಲಿಗೆ ಅವನೇ ಒಂಚೂರು ಕಡ್ದು ಕೊಟ್ಟ, ಸೊಳ್ಳೆ ಎಲ್ಲ ಬಿಡಿಸ್ಕೊಟ್ಟ. ಸುಮಾರು ಹೊತ್ತಿನ ತನಕ ತಾಯಿ ಮಗ ಹಪ್ಪಳ ಮಾಡಿ ನಾನೆಲ್ಲ ಇದು ಮಾಡಿಕೊಟ್ಟೆ, ಅವನು ಒತ್ತು ಕೊಡ್ತಿದ್ದ. ಹಾಗಾಗಿ ಮುಲ್ಗ ತಡ ಆಗಿತ್ತು. ಹೇಳೇ ಮಲ್ಕೊಂಡಿದ್ದ, ನಾಳೆ ಬೆಳಗ್ಗೆ ಮಾತ್ರ ನಾ ಬೇಗ ಹೇಳಲ್ಲ, ನಾನು ಎಬ್ಸಂಗಿಲ್ಲ ನೀನು ಅಂತ.
ಹಂಗಾಗಿ ಮಲ್ಕೊಂಡಾನೆ. ಬಾರ ಮುದ್ದಣ್ಣೆ. ಇರಲಿ ಇರಲಿ ಬಿಡಿ, ಇರಲಿ. ನಮ್ಮ ಪವನ್ನು ಒಂದೊಂದ್ಸತಿ ಹಾಗೆ ಮಾಡ್ತಿರ್ತಾನೆ. ಈಗ ಬರ್ತಾನಲ್ಲ, ಬಂದವ ನನ್ನ ಎಬ್ಸ್ಬೇಡ ಅಮ್ಮ ಅಂತ ಕತ್ಲಿಗೆ ಮಲ್ಗಷ್ಟೊತ್ತಿಗೆ ಹೇಳಿ ಮಲ್ಕಿತಾನೆ. ಅದು ಎಂಥದ ಕಂಪ್ಯೂಟರ್ ಎಂಥದ ಇರ್ತಾವಲ್ಲ, ಅದರಲ್ಲಿ ಏನು ಬೆಳಕು ಬಿಡೋ ತನಕ ಕೆಲಸ ಮಾಡ್ದಂಗೆ ಮಾಡ್ತಿರ್ತಾನೆ. ಹಂಗಾಗಿ ನಾನು ಗಂಟೆ 12 ಆದರೂ ಅವ್ನು ಎಬ್ಸಕ್ಕೆ ಹೋಗಲ್ಲ. ಎಷ್ಟೊತ್ತಿಗೆ ಎಚ್ಚರೋದು ಅಷ್ಟೊತ್ತಿಗೆ ಎದ್ದು ಅವನೇ ಬರೋದು. ಹಂಗೆ ಮಧ್ಯದಲ್ಲಿ ಎಬ್ಸಿದ್ರೆ ಸಿಟ್ಟೇ ಬರ್ತದೆ ಅವನಿಗೆ. ನಮ್ಮ ಪಲ್ಲವಿ ಹಂಗಲ್ಲ. ಪಲ್ಲವಿ ಏಳೋ ಹೊತ್ತಿಗೆ ಎದ್ದು ಬಿಡ್ಬೇಕು, ಇಲ್ಲಿದ್ರೆ ಅದ್ರ ಅಪ್ಪ ಬಿಡೋದು ಇಲ್ಲ. ಮೊದಲಿಂದನೂ 6 ಗಂಟೆ ಮೇಲೆ ಹಾಸಿಗೆ ಮೇಲೆ ಇದ್ದು ಗೊತ್ತಿಲ್ಲ ಅದಕ್ಕೆ. ಹ್ಞೂ ಹ್ಞೂ, ಮತ್ತೆ ಎಂಥ ಕೆಲಸ ಮನೆ ಬದಿ? ಕೆಲ್ಸಕ್ಕೆ ಬರಗಾಲ, ಕಾಲ 300 ದಿನ ಅವೇನಾರು ತಪ್ತಾವ. ಹೋ, ಮೂದಣಿ ಬಂದನ ನೋಡಿಲ್ಲಿ, ನೀನು ಮುಲುಗ್ದನಿಂದ ಹೇಳ, ಅವರು ಅಲ್ಲಿಂದ ಎದ್ದು ಬಂದರೆ.
ಹ್ಞೂ ಹ್ಞೂ, ಮಲ್ಗದ ತಡ ಆಗಿತ್ತಲ್ಲ, ಹಂಗಾಗಿ. ಮತ್ತೆ ಎಲ್ಲ ಹುಷಾರಿದ್ದೀರಾ? ಮಾವ ಆರಾಮದಾರ?
ನೋಡಿ, ಎಲ್ಲರೂ ನನಗೆ ಬೈತೀರಲ್ಲ. ನಾ ಅಲ್ಲಿಂದ ಎದ್ದು ಬಂದರು ಇವ್ರು ಇನ್ನೂ ಮಲಗದಲ್ಲಿಂದ ಹೇಳ. ಅಲ್ಲಿ ಬಂದಿದ್ದು ಹೊರಗಡೆ ಮಾತಾಡಿದ್ದೆಲ್ಲ ಕೇಳಿಸ್ಕೊತಾನೆ ಅದಾರೆ. ಎದ್ದು ಬೇಗ ಒಂಚೂರು ಹೋಗಿ ಮಾತಾಡಿಸ್ಬೇಕು ಅಂತ ಇಲ್ಲ, ಮಲ್ಕಿಂಡಲ್ಲೇ ಅದಾರೆ. ಅಷ್ಟು ಸಾಲದು ಅಂತ ನಾನು ಅಷ್ಟು ಮಾತಾಡ್ಸ್ತಿದ್ದೀನಿ, ಒಂದು ಮಾತಾಡಲ್ಲ. ನಾನು ಮಾತ್ರ ಅವ್ರು ಮಾತಾಡ್ಸೋಕ್ಕೆಲ್ಲ ಮಾತಾಡ್ಬೇಕು, ಅವ್ರು ಹೇಳ್ದಂಗೆಲ್ಲ ಕೇಳಬೇಕು, ಇಂಥ ದಿವಸ ಬಾ ಅಂದ್ರೆ ಅವತ್ತೇ ಬರಬೇಕು. ಅತ್ತಿಯಮ್ಮ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಂಗೊಂಚೂರು ಒಳಗೆ ಕೆಲಸದೆ. ಪಲ್ಲವೇ ಬಾಯಿಲ್ಲಿ ನೋಡ, ನಮ್ಮ ಒಬ್ಬರೇ ಕೂತಾರೆ. ಏ ಹೋ, ನಾ ಕೈ ಕಾಲು ತೊಳಿಯಕ್ಕೆ ಹೇಳಲೂ ಇಲ್ಲ. ಒಂದು ಟವಲ್ ತಗೋ ಬಂದು ನಮ್ಮನ್ನ ಕೈ ಕಾಲು ತೊಳಿಯಕ್ಕೆ ಹೇಳ, ನಾ ಒಂಚೂರು ತಿಂಡಿಗೆ ಸಮ್ ಮಾಡ್ತೇನೆ. ಹಾಂ ಹಾಂ ಅತ್ತೆ, ಬಂದೆ.